Guys, welcome to my channel. So ಇವತ್ತು ನಾವು ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕಿದ್ದೇವೆ ವಿ ಸ್ಟ್ರೋಮ್ ಡೀಟೇಲನ್ನು. ಸೊ ವಿ ಸ್ಟ್ರೋಮ್ ಬಗ್ಗೆ ನಾವು ಫಸ್ಟಿಗೆ ಮಾತಾಡೋದಾದರೆ, ವಿ ಸ್ಟ್ರೋಮಲ್ಲಿ ನಿಮಗೆ ಫ್ರಂಟಲ್ಲಿ ನಿಮಗೆ ಈ ಥರ ಒಂದು ಲುಕ್ ಬರುತ್ತೆ ನೋಡಲಿಕ್ಕೆ. ನೀವು ನೋಡ್ಬೋದು, ಫಸ್ಟ್ ಇದರ ಲುಕ್ ಈ ಥರ ಇದೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಈ ಥರ ಒಂದು ವಿಂಡ್ಶೀಲ್ಡ್ ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಂಬರ್ ಪ್ಲೇಟ್ ಆಪ್ಷನು. ಕೆಳಗಡೆ ನಿಮಗೆ ಇದರಲ್ಲಿ ಹೆಡ್ಲೈಟ್ ಆಪ್ಷನ್ ಕೊಟ್ಟಿದ್ದಾರೆ. ಹೆಡ್ಲೈಟ್ ನಿಮಗೆ ಸೇಮು ಯಾವ್ದು ನಿಮಗೆ ಜಿಕ್ಸರಲ್ಲಿ ಬರ್ತಾ ಇದ್ದಿತ್ತು, ಅದೇ ಹೆಡ್ಲೈಟ್ ಇದರಲ್ಲೂ ಬರ್ತಾ ಇದೆ. ಇಂಡಿಕೇಟರು ಸೇಮ್ ಜಿಕ್ಸರ್ ಇದೆ ಇಂಡಿಕೇಟರ್ಸ್ ಇದರಲ್ಲೂ ಬರುತ್ತೆ. ಅಂದರೆ ಸೇಮ್ ಡಿಸೈನ್ ಅದರಲ್ಲಿ ಇದರಲ್ಲೂ ಯೂಸ್ ಮಾಡಿದ್ದಾರೆ. ಕೆಳಗಡೆ ನಿಮಗೆ ಇಲ್ಲಿ ಒಂದು ಫೆಂಡರ್ ಥರ ಒಂದು ಬರುತ್ತೆ. ಲೈಕ್ ನಾರ್ಮಲಿ ಆಫ್ ರೋಡ್ ವೆಹಿಕಲ್ಸಿಗೆಲ್ಲ ಒಂದು ಲುಕ್ ಯಾವ ಥರ ಬೇಕು, ಆ ಥರ ಒಂದು ಲುಕ್ಕಿಗೋಸ್ಕರ ಸ್ವಲ್ಪ ಒಂದು ಫ್ರಂಟ್ ಫೆಂಡರನ್ನು ಈ ಥರ ಯೂಸ್ ಮಾಡಿದ್ದಾರೆ ಇವರು. ಮಡ್ಗಾರ್ಡ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಕೆಳಗಡೆ ಮಡ್ಗಾರ್ಡ್ ಬರುತ್ತೆ. ಟೈರ್ ಬಂದುಬಿಟ್ಟು MRF tyre ಬರುತ್ತೆ. ಫ್ರಂಟಲ್ಲಿ ನಿಮಗೆ 19 ಇಂಚಿದು ಟೈರ್ ಸೈಜ್ ನೋಡ್ಲಿಕ್ಕೆ ಬರುತ್ತೆ. ಅದ್ರ ಜೊತೆ ನಿಮಗೆ ಆಫ್ ರೋಡಿಂಗ್ ಆಪ್ಷನ್ಸ್ ನೀವು ನೋಡ್ಬೋದು. ಟೈರ್ ಒಂದು ಆಫ್ ರೋಡಿಂಗ್ ಹೆಲ್ಪ್ ಆಗುವಂಥ ಟೈರ್ ಕೊಟ್ಟಿದ್ದಾರೆ. ಬೈಬ್ರೇದು ಬ್ರೇಕಿಂಗ್ ಯೂಸ್ ಮಾಡಿದ್ದಾರೆ. ಸೊ ಡುವಲ್ ಚಾನಲ್ ABS ಜೊತೆಗೆ ಇದರಲ್ಲಿ ಬೈಬ್ರೇದು ಬ್ರೇಕಿಂಗ್ ನೋಡಲಿಕ್ಕೆ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಕ್ರ್ಯಾಶ್ ಗಾರ್ಡ್ ಎಲ್ಲ ಯಾವುದೇ ಕಂಪನಿಯಿಂದ ಬರಲ್ಲ, ಬಟ್ ಇದರಲ್ಲಿ ನಿಮಗೆ ಕ್ರ್ಯಾಶ್ ಗಾರ್ಡ್ ಸಪ್ರೇಟಾಗಿ ಹೊರಗಡೆಯಿಂದ ಹಾಕ್ಸಿರೋದು. ಸೊ ನಾರ್ಮಲ್ ನಿಮಗೆ ನಕಲ್ ಗಾರ್ಡ್ಸ್ ಎಲ್ಲ ಬರುತ್ತಲ್ಲ, ಅದ್ರ ಒಳಗಡೆ ಇಲ್ಲಿ ನಿಮಗೆ ಒಂದು ಅಲ್ಯೂಮಿನಿಯಂ ರಾಡ್ಸ್ ಥರ ಇರುತ್ತೆ. ಬಟ್ ಇದು ನಿಮಗೆ ಡೈರೆಕ್ಟ್ ಒಂದು ಫೈಬರ್ ಪಾರ್ಟನ್ನು ಕೊಟ್ಟಿದ್ದಾರೆ. ಸೊ ಇದು ಒಂದು ಸ್ವಲ್ಪ ನಾವು ಅಷ್ಟೇನು ಸೇಫ್ ಇಲ್ಲ ಅಂತ ಕೂಡ ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಕೆಳಗಡೆ ಇಲ್ಲಿ ನೀವು ನೋಡ್ಬೋದು, SX ಇದು ಬ್ಯಾಡ್ಜಿಂಗ್ ಬರುತ್ತೆ, 250 ಬ್ಯಾಡ್ಜಿಂಗ್ ಬರುತ್ತೆ. ಈ ಥರ ಒಂದು ಫೇರಿಂಗ್ಸನ್ನು ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ಕೆಳಗಡೆ ರೇಡಿಯೇಟರ್ ಆಪ್ಷನ್ ಬರುತ್ತೆ. ಆ್ಯಂಡ್ ಇದು ಒಂದು ಆಯಿಲ್ ಕೂಲ್ಡ್ ಸಿಸ್ಟಮ್ ಬರುತ್ತೆ. ಇದರಲ್ಲಿ ಹಾರ್ನ್ ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಇಂಜಿನ್ ಬಗ್ಗೆ ನಾವು ಇವಾಗ ಮಾತಾಡೋದಾದರೆ, ಇಂಜಿನಲ್ಲಿ ನಿಮಗೆ
250 cc ದು oil cooled single cylinder engine ಬರುತ್ತೆ. ಅರೌಂಡ್ ನಿಮಗೆ 26 BHP, 6 speed gear box ಜೊತೆ ಬರುತ್ತೆ. 12 ಲೀಟರ್ದು ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಆ್ಯಂಡ್ ವೆಹಿಕಲ್ ಇದು ಹೈಟ್ ಬಗ್ಗೆ ನಾವು ಮಾತಾಡೋದಾದರೆ, ಗ್ರೌಂಡ್ ಕ್ಲಿಯರೆನ್ಸ್ ಅರೌಂಡ್ ನಿಮಗೆ 205 mm ಬರುತ್ತೆ. ವೆಹಿಕಲ್ ವೆಯ್ಟ್ ಬಂದುಬಿಟ್ಟು ನಿಮಗೆ 167 kg ಬರುತ್ತೆ. ಆ್ಯಂಡ್ ಸೀಟ್ ಹೈಟ್ ಬಗ್ಗೆ ನಾನು ಮಾತಾಡೋದಾದರೆ, ಸೀಟ್ ಹೈಟ್ ನಿಮಗೆ 835 mm ಇದು ಸೀಟ್ ಹೈಟ್ ಬರುತ್ತೆ. ಸೊ ತುಂಬಾ ಒಂದು ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ನಾರ್ಮಲಿ ಅಷ್ಟೇನು ತುಂಬಾ ಶಾರ್ಟ್ ಹೈಟ್ ರೈಡರ್ಸಿಗೋಸ್ಕರ ನೀವು ಸೀಟ್ ಚೇಂಜ್ ಮಾಡ್ಬೋದು, ಬಟ್ ನಾರ್ಮಲ್ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು.
ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು, ಕೆಳಗಡೆ ನಿಮಗೆ ಇಲ್ಲಿ ಬ್ರೇಕ್ ಲಿವರ್ ಇದೆ, ರಿಯರ್ ಬ್ರೇಕ್ ಇದು. ಆ್ಯಂಡ್ ಫುಟ್ ಪೆಗ್ಸ್ ಕೊಟ್ಟಿದ್ದಾರೆ ರೈಡರಿಗೆ. ಇದು ರಿಮೂವೇಬಲ್ ಬರುತ್ತೆ. ಆಫ್ ರೋಡ್ ಟೈಮಲ್ಲಿ ನೀವು ಇದನ್ನು ರಿಮೂವ್ ಮಾಡ್ಬೋದು. ನೆಕ್ಸ್ಟು ಪಿಲಿಯನಿಗೆ ಒಂದು ಫುಟ್ ರೆಸ್ಟ್ ಕೊಟ್ಟಿದ್ದಾರೆ. ಸೊ ಇದು ಪಿಲಿಯನಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಲೈಕ್ ಪಿಲಿಯನ್ ಕೂತ್ಕೊಂಡು ನಾರ್ಮಲಿ ಕಂಫರ್ಟೇಬಲ್ ಆಗಿ ಈಸಿಲಿ ಕೂತ್ಕೊಳ್ಬೋದು ಅಂತ. ನೆಕ್ಸ್ಟು ಇಲ್ಲಿ ಎಕ್ಸಾಸ್ಟ್ ಕೊಡ್ತಾರೆ. ಎಕ್ಸಾಸ್ಟಲ್ಲಿ ನಿಮಗೆ dual, single exhaust but dual hole ಇರುವಂಥ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಸ್ವಿಂಗ್ ಆರ್ಮ್ ನೀವು ನೋಡ್ಬೋದು. ಸ್ವಿಂಗ್ ಆರ್ಮ್ ಇದರಲ್ಲಿ ಮತ್ತು ಜಿಕ್ಸರಲ್ಲಿ ಚೇಂಜಸ್ ಇದೆ. ಸ್ವಿಂಗ್ ಆರ್ಮಲ್ಲಿ ನಿಮಗೆ ಫ್ರಂಟ್ ನಾರ್ಮಲ್ ಜಿಕ್ಸರಲ್ಲಿ ಡಿಫ್ರೆಂಟ್ ಬರುತ್ತೆ. ಇದರಲ್ಲಿ ನಿಮಗೆ ಸ್ವಲ್ಪ ಲೆಂತಿ ಬರುತ್ತೆ. ಲೈಕ್ ಆಫ್ ರೋಡ್ಸಿಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ ಇದು. ನೆಕ್ಸ್ಟ್ ಬೈಬ್ರೇದು ಬ್ರೇಕಿಂಗ್ ಇಲ್ಲಿ ನೀವು ನೋಡ್ಬೋದು, ಡುವಲ್ ಚಾನಲ್ ABS ಜೊತೆ ರಿಯರ್ ಕೂಡ. ರಿಯರ್ ಟೈರ್ ಬಗ್ಗೆ ಮಾತಾಡೋದಾದರೆ, ಸೇಮ್ MRF ಇದು ಟೈರು. ಟೈರ್ ಸೈಜ್ ಬಗ್ಗೆ ಮಾತಾಡೋದಾದರೆ, ಟೈರ್ ಸೈಜು 17 ಇಂಚಿದು ಟೈರ್ ಬರುತ್ತೆ ರಿಯರಲ್ಲಿ.
ಆ್ಯಂಡ್ ಸೀಟ್ ಅಂತೂ ತುಂಬಾ ಕಂಫರ್ಟೇಬಲ್ ಬರುತ್ತೆ. ಇದರಲ್ಲೂ ನಿಮಗೆ ಎರಡು ಆಪ್ಷನ್ಸ್ ಬರುತ್ತೆ ಸೀಟಲ್ಲಿ. ಸೊ ಮತ್ತೊಂದು ಸೀಟ್ ಆಪ್ಷನ್ ಬರುತ್ತೆ, ಅದರಲ್ಲಿ ಸ್ವಲ್ಪ ನಿಮಗೆ ಡೌನ್ ಸೀಟ್ ಚೇಂಜ್ ಮಾಡಿ ಕೊಡ್ತಾರೆ. ಏನಂದರೆ ಸ್ವಲ್ಪ ಕುಷನನ್ನು ತೆಗೆದು ಅದನ್ನು ಸ್ವಲ್ಪ ಡೌನ್ ಮಾಡಿ ಬಿಡ್ತಾರೆ. ಸೊ ಸ್ವಲ್ಪ ಶಾರ್ಟ್ ಹೈಟ್ ರೈಡರ್ಸಿಗೆ ಆ ಸೀಟ್ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಬಟ್ ಅದು ಕಂಫರ್ಟೇಬಲ್ ಆಗಿ ಇರಲ್ಲ. ಪಿಲಿಯನಿಗೂ ತುಂಬಾ ಕಂಫರ್ಟೇಬಲ್ ಆಗಿರುವಂಥ ಸೀಟ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿಂದ ಸೀಟು ಬ್ಯಾಕ್ ರಿಯರ್ ಸೀಟನ್ನು ನೀವು ಓಪನ್ ಮಾಡ್ಬೋದು. ಆ್ಯಂಡ್ ರಿಯರ್ ಲುಕ್ ಏನಿದೆ ಅದು ಸ್ವಲ್ಪ ಡಿಫ್ರೆಂಟಾಗಿ ಟೈಲೈಟ್ ಯೂಸ್ ಮಾಡಿದ್ದಾರೆ. ಇಂಡಿಕೇಟರ್ ಈ ಥರ ಬರುತ್ತೆ. ನೆಕ್ಸ್ಟ್ ನಿಮ್ಗೆ ಇಲ್ಲಿ number plate option. And rear ಸ್ವಲ್ಪ ಈ ಡಿಸೈನ್ ಏನಿದೆ ಇದು ಸ್ವಲ್ಪ ಈ ಗಾಡಿಗೆ ಅಷ್ಟೊಂದು ಮ್ಯಾಚ್ ಆಗಲ್ಲ ಅಂತ ಹೇಳ್ಬೋದು. ಸ್ವಲ್ಪ ನಿಮಗೆ ಚಿಕ್ಕದಾಗಿರುವಂಥ ಹಿಂದ್ಗಡೆಯಿಂದ ನೋಡ್ಲಿಕ್ಕೆ ತುಂಬ ಚಿಕ್ಕದೊಂದು ವೆಹಿಕಲ್ ನೋಡ್ಲಿಕ್ಕೆ ಅನಿಸುತ್ತೆ ಇದು. ಬಟ್ ಫ್ರಂಟ್ ಲುಕ್ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಟ್ಯಾಂಕ್ ಬಗ್ಗೆ ಮಾತಾಡೋದಾದರೆ ನಿಮಗೆ 12 ಲೀಟರ್ ಇದು ಟ್ಯಾಂಕ್ ಬರುತ್ತೆ. ಮೈಲೇಜ್ ಬಂದುಬಿಟ್ಟು ನಿಮಗೆ ಅರೌಂಡು ಕಂಪನಿ ಕ್ಲೈಮ್ ಮಾಡ್ತಿರೋದು 32 ಇಂದ 36ವರೆಗೆ. ಆ್ಯಂಡ್ ಅರೌಂಡ್ ನಿಮಗೆ 35 ಇಂದ 40ವರೆಗಂತೂ ಮೈಲೇಜ್ ನೀವು ಕರೆಕ್ಟಾಗಿ ಕ್ರೂಸಿಂಗ್ 80-90 ಕ್ರೂಸ್ ಮಾಡ್ತಾ ಇದ್ದರೆ ಲಾಂಗ್ ರೈಡ್ಸಿಗೆಲ್ಲ ಅಷ್ಟು ಮೈಲೇಜ್ ಬರುತ್ತೆ. 12 ಲೀಟ್ರ್ ಅಂದರೆ ಅರೌಂಡ್ ನಿಮಗೆ 400 ಇಂದ 500ವರೆಗೆ ಇದರದ್ದು ರೇಂಜ್ ಬಂದುಬಿಡುತ್ತೆ. ಈ ಥರ ಹ್ಯಾಂಡಲ್ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನಿಮಗೆ ನಾರ್ಮಲ್ ಕಂಟ್ರೋಲ್ಸು, ಈ ಕಡೆ ನಿಮಗೆ ಇಂಜಿನ್ ರಿಲೇಟೆಡ್ ಆನ್ ಆಫ್ ಇದು ಕಂಟ್ರೋಲ್ಸ್ ಬರುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಡಿಸ್ಪ್ಲೇ ಬರುತ್ತೆ. ಡಿಸ್ಪ್ಲೇಯಲ್ಲಿ ನಿಮಗೆ ನಾರ್ಮಲ್ ಸ್ಪೀಡೋಮೀಟರ್ಸ್ ಎಲ್ಲ ಬರುತ್ತೆ, ಫ್ಯೂಲ್ ತೋರಿಸುತ್ತೆ, ಟೈಮ್ ತೋರಿಸುತ್ತೆ, ಅದ್ರ ಜೊತೆ ಗೇರ್ ಇಂಡಿಕೇಷನ್ ಬರುತ್ತೆ, ಓಡೋಮೀಟ್ರ್ ಬರುತ್ತೆ. ಅದ್ರ ಜೊತೆಗೆ ಸೈಡಲ್ಲಿ ಸ್ವಲ್ಪ ಪ್ಲೇಸ್ಮೆಂಟ್ ಇದೆ. ಸೊ ಇದರಲ್ಲಿ ಏನಂದರೆ ನೀವು ಮೊಬೈಲ್ ಕನೆಕ್ಟ್ ಮಾಡಬೇಕು. ಬ್ಲೂಟೂತ್ ಕನೆಕ್ಟ್ ಮಾಡಿದ ಮೇಲೆ ನಿಮ್ಗೆ ಇಲ್ಲಿ turn by turn navigation option ಬರುತ್ತೆ. ಆ್ಯಂಡ್ ಮೊಬೈಲ್ ನಿಮಗೆ ಕನೆಕ್ಟಿವಿಟಿ ಇದ್ದಾಗ ನಿಮ್ಮದು ಇನ್ಕಮಿಂಗ್ ನಾರ್ಮಲ್ಸ್ ಎಲ್ಲ ಇರುತ್ತಲ್ಲ, ಅದು ಇಲ್ಲೇ ನಿಮಗೆ ಶೋ ಆಗಿಬಿಡುತ್ತೆ. ಸೊ ಇವಾಗ ಈ ವೆಹಿಕಲನ್ನು ಸ್ವಲ್ಪ ನಾವು ರೈಡ್ ಮಾಡಿ ಇದ್ರ ಬಗ್ಗೆ ಮಾತಾಡೋಣ.
ಸೊ ಓಕೆ, ಸೊ ಇದರದ್ದು ಕಂಫರ್ಟ್ ಬಗ್ಗೆ ನಾನು ಮಾತಾಡೋದಾದರೆ ಕಂಫರ್ಟ್ ಅಂತೂ ಚೆನ್ನಾಗಿ ಸಿಗುತ್ತೆ. ಟರ್ನಿಂಗ್ ರೇಡಿಯಸ್ಸು ನೀವು ಈಸಿಲಿ ಇದನ್ನು ಟರ್ನ್ ಎಲ್ಲ ಮಾಡ್ಬೋದು. ಸೊ ಹ್ಯಾಂಡ್ಲಿಂಗ್ ಎಲ್ಲ ಚೆನ್ನಾಗಿದೆ. ಫ್ರಂಟ್ ವ್ಯೂ ನಂಗೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಲೈಕ್ ಒಂದು ವಿಂಡ್ಶೀಲ್ಡ್ ಇದೆ ಆ್ಯಂಡ್ ಕಣ್ಣಿಗೆ ನಿಮ್ಗೆ ಸಡನ್ನಾಗಿ ನಿಮಗೆ ನಿಮ್ಮ ಫೇಸಿಗೆ ವಿಂಡ್ ಹೊಡೆಯಲ್ಲ. ಸೊ ವಿಂಡ್ಶೀಲ್ಡಲ್ಲಿ ನಿಮಗೆ ಈ ಥರ ಪಾಸ್ ಆಗಿಬಿಡುತ್ತೆ. ಆ್ಯಂಡ್ ಸಿಟ್ಟಿಂಗ್ ಪೊಸಿಷನ್ ಕಂಫರ್ಟೇಬಲ್ ಆಗಿದೆ. ಸೀಟ್ ಹೈಟ್ ಆಗಿರ್ಬೋದು ಅಥವಾ ಗ್ರೌಂಡ್ ಕ್ಲಿಯರೆನ್ಸ್ ಆಗಿರ್ಬೋದು, ಈಸಿಲಿ ನೀವು ಟ್ರಾಫಿಕಲ್ಲೆಲ್ಲ ಮ್ಯಾನೇಜ್ ಮಾಡ್ಬೋದು. ನಿಮಗೆ ನಾರ್ಮಲಿ ವೆಹಿಕಲ್ಸ್ ಎಲ್ಲ ಹೀಟ್ ಫೀಲ್ ಆಗುತ್ತೆ, ಬಟ್ ಇದರದ್ದು ಟ್ರಾಫಿಕಲ್ಲಿ ನಾವು ನಿಂತ್ಕೊಂಡಿದ್ದೇವೆ, ಬಟ್ ಏನು ಅಷ್ಟೊಂದೇನು ಹೀಟ್ ಫೀಲ್ ಆಗ್ತಾ ಇಲ್ಲ ಆಯಿಲ್ ಕೂಲ್ಡ್ ಇರೋದ್ರಿಂದ. ಬ್ರೇಕಿಂಗ್ ಅಂತೂ ಕ್ರೇಜಿ ಆಗಿದೆ.
ಸೊ ಇದನ್ನು ನಾನು ಫಸ್ಟ್ ಟೈಮ್ ಒಂದ್ಸಲ ಲಾಂಚ್ ಮಾಡಿದಾಗ ಇವರು ಓಡಿಸಿದಾಗ ಚೆಕ್ ಮಾಡಿದ್ದೆ ಬ್ರೇಕಿಂಗು. ಆವಾಗ ಹೆವಿ ಇಷ್ಟ ಆಗಿಬಿಟ್ಟಿತ್ತು ಬ್ರೇಕಿಂಗ್. ಡುವಲ್ ಚಾನಲ್ ಆ ಬೈಬ್ರೇದು ಬ್ರೇಕಿಂಗ್ ಇದೆ ಅಲ್ಲ, ಕ್ರೇಜಿ ಆಗಿದೆ. ಇವಾಗ 60ಯಲ್ಲಿ ಇದೆ ಗಾಡಿ, ಈಸಿಯಾಗಿ ಕಂಟ್ರೋಲ್ ಆಗಿಬಿಡುತ್ತೆ. ಒಂದು 80 to 100 ನೀವು ಕ್ರೂಸ್ ಮಾಡಿಕೊಂಡು ಒಳ್ಳೆ ವೆಹಿಕಲ್ ಬೇಕು ನಿಮಗೆ, ಸಿಟಿಯಲ್ಲಿ ಓಡಾಡೋಕ್ಕೆ ಬೇಕು, ನೀವು ವೀಕೆಂಡ್ಸಲ್ಲಿ ಟ್ರಿಪ್ ಮಾಡ್ತೀರಾ ಅಥವಾ ನಾರ್ಮಲ್ ಲಾಂಗ್ ರೈಡ್ಸಿಗೆಲ್ಲ ಹೋಗ್ತೀರಾ, ಮೈಲೇಜ್ ಇರುವಂಥ ವೆಹಿಕಲು ಬೇಕು, ಕಂಫರ್ಟು ಬೇಕು, ಎಲ್ಲದೂ ನಿಮ್ಗೆ ಒಂದೇ ವೆಹಿಕಲಲ್ಲಿ ಬೇಕಂದರೆ V Strom one of the best vehicle ಅಂತ ನಾವು ಹೇಳ್ಬೋದು. ವೆಹಿಕಲ್ ಆ್ಯಕ್ಚುಲಿ ಸೇಲ್ ಆಗ್ತಾ ಇದ್ದಿತ್ತು. ಇವಾಗ ಯಾರಿಗೆ ಗೊತ್ತಿದೆ ಇದ್ರ ಬಗ್ಗೆ ಅವರು ತಗೊಳ್ತಾ ಇದ್ದಾರೆ. ಸೇಲ್ ಆಗದೆ ಇರೋದಕ್ಕೆ ಒಂದೇ ರೀಸನು, ಸುಜುಕಿ ಅವರು ತಮ್ಮ ಎಲ್ಲ ಫೋಕಸನ್ನು ಬರೀ ಸ್ಕೂಟಿಗಳ ಮೇಲೆ ಕೊಡ್ತಾ ಇದ್ದಾರೆ. ಅಂದರೆ ಲೈಕ್ ಅಡ್ವರ್ಟೈಸ್ ಆಗಿರ್ಬೋದು ಅಥವಾ ಸೇಲ್ಸ್ ಮೇಲೆ ಆಗಿರ್ಬೋದು, ಇಂಟ್ರೆಸ್ಟ್ ಎಲ್ಲ ಸ್ಕೂಟಿಗೆ ಹೈಯೆಸ್ಟ್ ಕೊಡ್ತಾ ಇದ್ದಾರೆ. ಇವ್ರದ್ದು ಆಕ್ಸೆಸ್ ಆಗಿರ್ಬೋದು, ಅವೆನ್ಯೂಸ್ ಆಗಿರ್ಬೋದು, ಅದ್ರ ಮೇಲೆ. ಇದ್ರದ್ದು ಎಲ್ಲೂ ಇವರು ಅಡ್ವರ್ಟೈಸೇ ಮಾಡಿಸಿಲ್ಲ, ರೇರೆಸ್ಟ್ ಅಡ್ವರ್ಟೈಸ್ಗಳನ್ನು ಮಾಡಿದ್ದಾರೆ. ಸೊ ಅದೇ ಒಂದು ರೀಸನಿಗೆ ಇದು ಹೆಚ್ಚು ಸೇಲ್ ಆಗಿಲ್ಲ. ಬೈ ಚಾನ್ಸ್ ಇವರು ಒಳ್ಳೆ ಅಡ್ವರ್ಟೈಸ್ಗಳನ್ನೆಲ್ಲ ಮಾಡಿದರೆ ಈ ವೆಹಿಕಲ್ ಇವತ್ತು ಟಾಪ್ ಸೆಲ್ಲಿಂಗ್ ಲಿಸ್ಟಲ್ಲಿ ಬರ್ತಾ ಇದ್ದಿತ್ತು. ನಾರ್ಮಲಿ V Strom ಅಂದರೆ ಸಿಂಗಲ್ ಸಿಲಿಂಡರ್ ಇಂಜಿನ್ ಇರುವಂಥ ವೆಹಿಕಲ್ ಇಲ್ವೇ ಇಲ್ಲ ಆ್ಯಕ್ಚುಲಿ, ನಮ್ಮ ಇಂಡಿಯಾಗೋಸ್ಕರ ಮಾತ್ರ ಇರೋದಿದು. ಇನ್ನು ಅದರ್ ಕಂಟ್ರೀಸಲ್ಲೆಲ್ಲ V Strom ಅಂದರೆ ನಿಮಗೆ ಡುವಲ್ ಸಿಲಿಂಡರ್ ಇರುವಂಥ ಇಂಜಿನ್. V Strom 250ನೂ ಬರುತ್ತೆ ಅದರ್ ಕಂಟ್ರೀಸಲ್ಲಿ, ಬಟ್ ಅದು ನಿಮಗೆ ಡುವಲ್ ಸಿಲಿಂಡರ್ ಜೊತೆ ಬರುತ್ತೆ. ಬಟ್ ಇಂಡಿಯಾದಲ್ಲಿ ಮಾತ್ರ ಸಿಂಗಲ್ ಸಿಲಿಂಡರ್ ಕೊಟ್ಟಿದ್ದಾರೆ. ಇದರದ್ದೇ ಇವ್ರಿಗೆ ಕರೆಕ್ಟಾಗಿ ಅಡ್ವರ್ಟೈಸ್ ಇವರು ಮಾಡ್ತಾ ಇಲ್ಲ. ಇನ್ನು ಡುವಲ್ ಸಿಲಿಂಡರ್ ಇರುವಂಥ ವೆಹಿಕಲ್ಗಳು ಕೊಟ್ಟು ಬಿಟ್ಟಿದ್ರೆ ಅದರದ್ದು ಅಡ್ವರ್ಟೈಸ್ ಅಂತೂ ಬಿಟ್ಬಿಡಿ, ಪ್ರೈಸು ತುಂಬ ಹೈ ಆಗಿಬಿಡ್ತಿತ್ತು. ನಾರ್ಮಲಿ ಕಾರ್ನರಿಂಗ್ಸ್ ಎಲ್ಲ ಇದರಲ್ಲೂ ಮಾಡ್ಬೋದು ನೀವು, ಯಾಕಂದರೆ ಆಫ್ ರೋಡಿಂಗೋಸ್ಕರ ಮಾತ್ರನೇ ಮಾಡಿರೋದಲ್ಲ, ನೀವು ಆಫ್ ರೋಡಿಂಗು ಮಾಡ್ಬೋದು ಇದರಲ್ಲಿ. ತುಂಬಾ ಎಕ್ಸ್ಟ್ರೀಮ್ ಇರುವಂಥ ಆಫ್ ರೋಡಿಂಗ್ ಮಾಡೋಕ್ಕಾಗಲ್ಲ. ಬೈ ಚಾನ್ಸ್ ಅಂಥ ಆಫ್ ರೋಡಿಂಗ್ ನೀವು ಮಾಡಿದ್ದೀರಾ, ವೆಹಿಕಲ್ ಏನೋ ಇಶ್ಯೂ ಆಗಿಬಿಡ್ತು ಅಂದರೂ ಲೋ ಮೇಂಟೆನೆನ್ಸಲ್ಲಿ ನೀವು ಇದನ್ನು ರೆಡಿ ಕೂಡ ಮಾಡಿಸ್ಬೋದು. ಯಾಕಂದರೆ ಸುಜುಕಿ ಪ್ರೈಸು 2,70,000 ಇವಾಗ ಇರುವಂಥ ಪ್ರೈಸು. ಸೊ 2,70,000 ನಿಮಗೆ ಆನ್ ರೋಡ್ ಸಿಗ್ತಾ ಇದೆ. 2,75,000, ಕೆಲವು ಕಡೆ 2,80,000 ಆಗಿಬಿಡುತ್ತೆ. ಸೊ ಆ ಒಂದು ಪ್ರೈಸ್ ಪಾಯಿಂಟಲ್ಲಿ one of the best bike ಅಂತ ಹೇಳ್ಬೋದು ನಾವು. ಸೊ ಅಂಡರ್ 3 ಲ್ಯಾಕಲ್ಲಿ ಒಂದು ಒಳ್ಳೆ ವೆಹಿಕಲ್, ಮೈಲೇಜ್ ಇರುವಂಥ, ಕಂಫರ್ಟ್ ಇರುವಂಥ, ಎಲ್ಲ ಫೀಚರ್ಸ್ಗಳಿರುವಂಥ ಒಂದು ಅಂಡರ್ 3 ಲ್ಯಾಕಲ್ಲಿ ಬೈಕ್ ಬೇಕಂದರೆ V Strom best ಅಂತ ಹೇಳ್ಬೋದು ನಾವು.
ಅಷ್ಟೇ.